ಹಲೋ ಹಾಯ್ ಡಿಯರ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಈ ನಮ್ಮ ಕನಿಷ್ ಹಾಗೆ ಕೀರ್ತಿ ಇವರ ಲವ್ ಸ್ಟೋರಿ ಎಪಿಸೋಡ್ 5ನ ಇವತ್ತು ಹಾಕ್ತಾ ಇದ್ದೀನಿ. ಇದು Preetiya Sankole ಕತೆ. ಸೊ ಈ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Preetiya Sankole. ಕವೀಶ್ ಕೀರ್ತಿ ಸಂಭಾಷಣೆ ಮುಗಿದ ಮೇಲೆ ಅವಳು ಅವನ ನನ್ನ ಕವಿತೆ ನನ್ನ ಜೀವಾಳ ವಾಲ್ಪೇಪರನ್ನು ನೋಡ್ತಾಳೆ. ಅದರಲ್ಲಿ ಬರೆದಿರೋ ಕವಿತೆ ಓದುತ್ತಾ ಮುಗುಳ್ನಾಗ್ತಾಳೆ. ಪ್ರೀತಿ ಇದ್ದಲ್ಲಿ ಎಲ್ಲಿಹುದು ಭೀತಿ, ಒಪ್ಪಿಕೋ ಈ ಪ್ರೀತಿಯನ್ನು ಗೆಳತಿ, ಒಪ್ಪಿದರೆ ಆಗುವೆ ನಿನ್ನ ಬಾಳಿನ ಸಾರಥಿ, ನೀನೇ ನನ್ನ ಜೀವನದ ಜ್ಯೋತಿ, ನೀ ನನ್ನ ಪ್ರೀತಿಯ ಗೆಳತಿ ಕೇಕೆ. ಹಾಗೇ ಬಾಗಿ ಆ ಕವಿತೆಗೆ ಮುತ್ತನ್ನು ನೀಡ್ತಾಳೆ. ನಮ್ಮಿಬ್ಬರ ಫ್ರೆಂಡ್ಶಿಪ್ ಈ ಮಟ್ಟಿಗೆ ಪ್ರೀತಿಗೆ ಬದಲಾಗಿದೆ, ಆದರೆ ಇದನ್ನು ಹೇಳೋ ಧೈರ್ಯ ನನಗಿನ್ನೂ ಬಂದಿಲ್ಲ. ನಾನು ನಿಮ್ಮ ಕವಿತೆಗಳಿಗೆ ಇಷ್ಟು ಹುಚ್ಚಿಯಾಗಿದ್ದೀನಿ ಅಂದರೆ ನನ್ನ ಲೈಫಲ್ಲಿ ನನ್ನ ಹುಡುಗನ ಸ್ಥಾನನ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರಿಗೂ ಕೊಡೋದಕ್ಕೆ ನನಗಿಷ್ಟ ಇಲ್ಲ. ನನಗೆ ಅನಿಸೋ ಪ್ರಕಾರ ಇವತ್ತು ದೇವಸ್ಥಾನ ಮುಂಭಾಗದಲ್ಲಿ ನೋಡಿರೋದು ನಿಮ್ಮನ್ನೇ. ತುಂಬ ಚೆನ್ನಾಗಿದ್ದೀರ ಕೇಕೆ ನೀವು. ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ನನ್ನ ಒಪ್ಕೊಳ್ತೀರಾ ಗೊತ್ತಿಲ್ಲ. ನನ್ನ ಪ್ರೀತಿ ಹೇಳಿ ಇರೋ ಸ್ನೇಹನೂ ಕಳ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ ಅಂತ ಹೇಳಿ ಅವಳದೇ ಯೋಚನೆಯಲ್ಲಿ ಮುಳುಗಿರ್ತಾಳೆ. ಈ ಕಡೆ ಕವೀಶ್, ನಿನ್ನ ಜೊತೆ ಮೆಸೇಜ್ ಮಾಡಿದ್ಮೇಲೆ ಮನಸ್ಸು ಸ್ವಲ್ಪ ಹಗುರ ಆಯಿತು ಅಲ್ಲ, ತುಂಬಾ ಹಗುರ ಆಗಿದೆ. ನಾನು ಮನಸ್ಸು ಮಾಡಿದ್ರೆ ನೀನು ಯಾರು ಅಂತ ಕ್ಷಣದಲ್ಲಿ ಹುಡುಕಬಲ್ಲೆ. ಬಟ್ ನಮ್ಮಿಬ್ಬರ ಮಧ್ಯೆ ಆಗಿರೋ ಕೆಲವೊಂದು ಕಂಡೀಷನ್ಗಳು ಈ ಸ್ನೇಹ ಅನ್ನೋ ಸಂಬಂಧಕ್ಕೆ ನಾನು ಯಾವತ್ತೂ ಮೋಸ ಮಾಡಲ್ಲ. ನೀನು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ಬುನಾದಿ, ಸೊ ಆ ನಂಬಿಕೆನ ನಾನು ಕಳ್ಕೊಳ್ಳಲ್ಲ. 5 ವರ್ಷಗಳಲ್ಲಿ ನಾನು ನಿನ್ನ ಎಷ್ಟು ಹಚ್ಕೊಂಡಿದ್ದೀನಿ, ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ಈ ನಮ್ಮ ಸ್ನೇಹನ ಪ್ರೀತಿಯಾಗಿ ನೀ ನನ್ನ ಜೀವನ ಗೆಳತಿಯಾಗಿ ಕೊನೆಯವರೆಗೂ ಇರ್ತೀಯ ಅನ್ನೋ ಆಸೆ. ಆದರೆ ನೀನು ನನ್ನ ಒಪ್ಕೊಳ್ದೆ ಹೋದರೆ, ನೀನು ನನ್ನ ಒಳ್ಳೆ ಸ್ನೇಹಿತನ ಜಾಗದಲ್ಲಿ ನೋಡ್ತಾ ಇದ್ದೀಯಾ ಅಂತ ಗೊತ್ತು, ಆದರೆ ನಂದು ಸ್ನೇಹಕ್ಕೂ ಮೀರಿದ ಬಂಧ, ಅದು ಪ್ರೀತಿ ಅಂತ ನನಗೆ ಈಗಾಗಲೇ ಗೊತ್ತಾಗಿದೆ. ನನಗೆಲ್ಲ ಸಮಸ್ಯೆಗಳನ್ನು ಬೇಗ ಮುಗಿಸ್ಕೊಂಡು ನಿನ್ನನ್ನು ಆದಷ್ಟು ಬೇಗ ನಾನು ನೋಡಬೇಕು. KR first.
ನಿನ್ನ ಭೇಟಿ ಆಗಲಿ, ಆಮೇಲೆ ನಿನ್ನೆಲ್ಲ ಕಂಡೀಷನ್ಗಳು ನಾನೇ ಕಟ್ ಮಾಡ್ತೀನಿ. ನಿನ್ನ ಸ್ನೇಹನ ಪ್ರೀತಿಯಾಗಿ ಪರಿವರ್ತಿಸಿ ನೀನೇ ನನ್ನ ಪ್ರೀತಿ ಮಾಡಬೇಕು, ಹಾಗೆ ನಿನ್ನ ಒಪ್ಪಿಸ್ತೀನಿ ಅಂತ ಹೇಳಿ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಕಿಶೋರ್ಗೆ ಕಾಲ್ ಮಾಡ್ತಾನೆ. ಹಲೋ ಕಿಶೋರ್, ಇನ್ 20 ಮಿನಿಟ್ಸಲ್ಲಿ ನಾನು ಬರ್ತೀನಿ, ಅಷ್ಟರೊಳಗಡೆ ಅವನು ಅವರಪ್ಪ ಬಂದಿರಬೇಕು. ಪಾಪ ಅವ್ರು ಮಾಡಿರೋ ಕೆಲಸ ನಮಗೆ ಗೊತ್ತೇ ಆಗಿಲ್ಲ ಅಂತ ಮೆರೀತಿರೋ ಅವ್ರನ್ನ ನಾನು ಸುಮ್ಮನೆ ಬಿಡಲ್ಲ. ಅವ್ರ ಪ್ಲ್ಯಾನ್ ಸಕ್ಸಸ್ ಆಗಿದೆ ಅಂತ ಸಿಕ್ಕಾಪಟ್ಟೆ ಖುಷಿಲಿದ್ದಾರೆ. ಅವ್ರ ಖುಷಿನ ಬೇಗ ಇನ್ನೂ ಜಾಸ್ತಿ ಮಾಡೋಣ ಕಿಶೋರ್. ಓಕೆ ಬಾಸ್, ನಾನಲ್ಲಿರ್ತೀನಿ, ನೀವು ಬಾಡಿ ಗಾರ್ಡ್ಸ್ ಜೊತೆ 20 ಮಿನಿಟ್ಸಲ್ಲಿ ನೀವು ಬಂದರೆ ಸಾಕು. ಸರಿ ಕಿಶೋರ್, ಆಯಿತು, ಬಾಯ್ ಅಂತ ಹೇಳಿ ಅವ್ನ ಕಾಲ್ ಕಟ್ ಮಾಡಿ ರೆಡಿ ಆಗಲಿಕ್ಕೆ ಹೋಗ್ತಾನೆ. ಈ ಕಡೆ ಕೀರ್ತಿ ಅವನ ಪೇಜ್ನ ನೋಡ್ತಾ ಸುಮ್ಮನೆ ಕೂತಿರುವಾಗ ಅವ್ರ ತಂದೆ ರೂಮ್ ಒಳಗಡೆ ಬರ್ತಾರೆ. ಡಿಂಪು, ಏನು ಮಾಡ್ತಿದೀಯಾ? ಪಾಪ ಸುಮ್ಮನೆ ಏನೋ ಚೆಕ್ ಮಾಡ್ತಿದ್ದೆ. ಹಾಯ್ ಪಾಪ, ನೀವೇನು ನನ್ನ ರೂಮಲ್ಲಿ ಏನಾದರೂ ವಿಷಯ ಇತ್ತಾ? ಹಾಗೇನಿಲ್ಲ ಮಗಳೇ, ಬೆಳಿಗ್ಗೆ ಸ್ವಲ್ಪ ಗಡಿಬಿಡಿಯಲ್ಲಿ ಹೋದೆ ಅಲ್ವಾ, ತುಂಬ ಖುಷಿಯಾಗಿದ್ದಲ್ಲ, ಏನು ವಿಷಯ ಅಂತ ಕೇಳೋಣ ಅಂತ ಬಂದೆ ಅಷ್ಟೆ. ಹಾಗೇನಿಲ್ಲ ಪಾಪ, ನನ್ನ ಫ್ರೆಂಡ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೆ, ಅವಳು ಬರಲೇ ಇಲ್ಲ. ಅವಳು ತುಂಬ ದಿನ ಆದಮೇಲೆ ಮಂಗಳೂರಿಂದ ಬೆಂಗಳೂರಿಗೆ ಬಂದಿದ್ಲು, ಏನೋ ಕೆಲಸ ಬಂದುಬಿಡ್ತು ಅಂತ ಹೋದ್ಲು. ನೆಕ್ಸ್ಟ್ ವೀಕ್ ಮೀಟ್ ಮಾಡ್ತೀನಿ ಅಂತ ಹೇಳಿದ್ಲು ಪಾಪ. ಸರಿ ಮಗಳೇ, ಸ್ವಲ್ಪ ರೆಸ್ಟ್ ಮಾಡೋದಲ್ಲ, ಬೆಳಗ್ಗೆಯಿಂದ ಓಡಾಡಿದ್ಯಾ? ಹಾಗೇನಿಲ್ಲ ಪಾಪ, ಇನ್ನೇನು ನಾನೇ ಕೆಳಗಡೆ ಊಟಕ್ಕೆ ಬರೋಣ ಅಂದ್ಕೊಂಡೆ. ಸರಿ ಮಗಳೇ, ನಾನು ಹೋಗಿರ್ತೀನಿ, ನೀನು ಬಾ. ಅವಳ ಮನಸ್ಸಿನಲ್ಲೇ, ಸಾರಿ ಪಾಪ, ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇದ್ದೀನಿ ಅಂತ ನನಗೆ ಗೊತ್ತು, ಆದರೆ ಯಾರೋ ಗೊತ್ತು ಗುರಿ ಇಲ್ದಿರೋರನ್ನ ಅನ್ನೋನ್ ಪೇಜ್ ಮೂಲಕ ನಾನು ಅವ್ರನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದರೆ ನಿಮಗೆ ಎಷ್ಟು ನೋವಾಗುತ್ತೆ ಅಂತ ನನಗೆ ಗೊತ್ತು ಪಾಪ. ಈ ಥರ ಸುಳ್ಳು ಹೇಳಿದ್ದಕ್ಕೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳಿ ಅವಳ ಕಣ್ಣಿಂದ ಜಾರಿರೋ ಕಣ್ಣೀರನ್ನ ಒರೆಸ್ಕೊಳ್ತಾ ಹೇಳ್ತೀನಿ, ಏನು ಹೇಳ್ತಾ ಇದ್ದೀನಿ ಅಂತ ಸ್ವಲ್ಪ ಅರ್ಥ ಮಾಡ್ಕೊ. ಇನ್ನೂ ಡೀಟೇಲಾಗಿ ಹೇಳಬೇಕು ಅಂದರೆ ನೀನೊಂದು ಹುಡುಗಿಯಾಗಿ ಎಲ್ಲ ಥರದಿಂದ ಯೋಚನೆ ಮಾಡಬೇಕು. ಅವ್ರು ಹೇಗೆ, ಏನು ಸ್ವಭಾವ, ಅವ್ರ ವ್ಯಕ್ತಿತ್ವ, ಹೆಣ್ಮಕ್ಳನ್ನ ಹೇಗೆ ಗೌರವಿಸ್ತಾರೆ ಎಲ್ಲ ತಿಳ್ಕೊಂಡಂಗಾಗುತ್ತೆ ಅಕ್ಕ. ಸರಿ ಕನ್ನಿಕಾ, ಇದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ನಿನಗೆ ಬೆಳಿಗ್ಗೆ ನಾನು ಹೇಳ್ತೀನಿ, ಈಗ ಹೋಗಿ ಮಲಗು ನೀನು, ಗುಡ್ ನೈಟ್. ಸರಿ ಅಕ್ಕ, ಸರಿಯಾಗಿ ಯೋಚನೆ ಮಾಡು, ಗುಡ್ ನೈಟ್ ಅಂತ ಹೇಳಿ ಅವಳ ರೂಮಿಗೆ ಹೋಗ್ತಾಳೆ. ಆದರೆ ಈ ಥರ ಯೋಚನೆನೇ, ಇವ್ರ ಸಣ್ಣ ಈ ನಿರ್ಧಾರವೇ 4 ಜನರ ಜೀವನನ ದಿಕ್ಕಾಪಾಲು ಮಾಡುತ್ತೆ ಅಂತ ಇವ್ರಿಗಿನ್ನೂ ಗೊತ್ತಿಲ್ಲ. ಗೊತ್ತಾಗೋ ಟೈಮಲ್ಲಿ ಎಲ್ಲ ಮುಗ್ದಿರುತ್ತೆ.